ಕಾಡು ಅಂದ್ರೆ ಭ್ರಮೆ, ಮಳೆ ಅಂದ್ರೆ ರಿಯಾಲಿಟಿ, ಅವೆರಡು ಸೇರಿದ್ರೆ ಏನಾಗುತ್ತೆ ಅಂತ ಟ್ರೇಲರ್ನಲ್ಲಿ ಹೇಳಿ ಕಳೆದ ಶುಕ್ರವಾರ ಈ ಸಿನಿಮಾ ತಂಡ ತಮ್ಮ ಕಾಡುಮಳೆ ಸಿನಿಮಾವನ್ನ ರಿಲೀಸ್ ಮಾಡ್ತು. ಸ್ವಲ್ಪ ಲೇಟ್ ಆಗಿ ನಾನು ಈ ಸಿನಿಮಾನ ನೋಡಿದೆ. ಈ ಸಿನಿಮಾ ಹೇಗಿದೆ, ಇಲ್ಲಿನ ಪ್ಲಸ್ ಪಾಯಿಂಟ್ಸ್ ಮತ್ತೆ ನೆಗೆಟಿವ್ಸ್ಗಳು ಏನು ಅನ್ನೋದನ್ನ ನೋಡಿ ಸಿನಿಮಾ ನಿಜವಾಗ್ಲೂ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ. ಈ ಸಿನಿಮಾವನ್ನ ಸಮರ್ಥ ಅವರು ನಿರ್ದೇಶನ ಮಾಡಿದ್ದು, ಇಲ್ಲಿ ಸಂಗೀತಾ ರಾಜಾರಾಮ್ ಮತ್ತೆ ಅರ್ಥ ಹರ್ಷನ್ ಅವರು ಲೀಡ್ ರೋಲ್ಗಳನ್ನ ನಿಭಾಯಿಸ್ತಾರೆ. ಮೊದಲಿಗೆ ಈ ತರಹದ ಒಂದು ಐಡಿಯಾ ಮತ್ತೆ ಗ್ರ್ಯಾಂಡ್ ಇಮ್ಯಾಜಿನೇಷನ್ ನ ಸ್ಕ್ರೀನ್ ಮೇಲೆ ತಂದು ಅದನ್ನ ಸಕ್ಸಸ್ಫುಲ್ ಆಗಿ ರಿಲೀಸ್ ಮಾಡಿರೋದಕ್ಕೆ ಡೈರೆಕ್ಟರ್ ಸಮರ್ಥ ಅವರನ್ನ ಮತ್ತೆ ಅವರ ಫುಲ್ ಟೀಮ್ ಅನ್ನ ಅಪ್ರಿಶಿಯೇಟ್ ಮಾಡ್ಲೇಬೇಕು. ಇನ್ನು ಈ ಸಿನಿಮಾದ ಒನ್ ಲೈನರ್ ಕತೆಗೆ ಬರೋದಾದ್ರೆ, ಒಂದು ಮಿಸ್ಟೀರಿಯಸ್ ಪ್ಲೇಸ್ ಒಳಗೆ ಸಿಕ್ಕಿ ಹಾಕಿಕೊಳ್ಳುವಂತಹ ಎರಡು ಪಾತ್ರಗಳು ಅಲ್ಲಿ ಅನುಭವಿಸುವಂತಹ ಕಷ್ಟಗಳೇನು, ಅವರು ಅವನ್ನೆಲ್ಲ ತಪ್ಪಿಸ್ಕೊಳ್ಳಕ್ಕೆ ಮಾಡುವಂತಹ ಪ್ರಯತ್ನಗಳೇನು ಅನ್ನೋದು. ಸೊ ಸಿನಿಮಾದ ಮೊದಲ ಶಾಟ್ ಕಾಡ್ನಲ್ಲೇ ಪ್ರಾರಂಭ ಆಗಿದ್ರಿಂದ ಕಥೆಯ ಪ್ರಾಮುಖ್ಯತೆಗೆ ನೀಡಿರುವಂತಹ ಮಹತ್ವ ನನಗಿಷ್ಟ ಆಯ್ತು. ಸಂಗೀತ ರಾಜಾರಾಮ್ ಅವರ ಮೀರಾ ಪಾತ್ರದ ಮೇಲೆ ಮೊದಲ ಹಾಫ್ ನಿಂತಿರೋದ್ರಿಂದ ಅವರ ಪರ್ಫಾರ್ಮೆನ್ಸ್ ಬಗ್ಗೆ ಹೇಳೋದಾದ್ರೆ, ಅವರು ಈ ಪಾತ್ರದ ಪಿಚ್ಗೆ ಸರಿಯಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಅಂತ ಅನಿಸ್ತು. ಅವರಿಗೆ ಚೂಸ್ ಮಾಡಿರುವಂತಹ ಕ್ಯಾಶುವಲ್ ಡ್ರೆಸ್ ಅಥವಾ ಮ್ಯಾನರಿಸಮ್ ನ್ಯಾಚುರಲ್ ಆಗಿರೋದ್ರಿಂದ ನನಗೆ ಅವರ ಪಾತ್ರದ ಮೇಲೆ ಯಾವುದೇ ರೀತಿಯ ಕಂಪ್ಲೇಂಟ್ಸ್ ಗಳಿಲ್ಲ. ಮೀರಾ ಕಾಡಿಗೆ ಹೋಗುವಂತಹ ಹಿನ್ನೆಲೆಯ ಕಥೆಯಲ್ಲಿನ ಒಂದು ಟ್ವಿಸ್ಟ್ ಸ್ವಲ್ಪ ಲೇಟ್ ಆಗಿ ಗೊತ್ತಾದ್ರೂ ಕೂಡ ಅದು ಇಲ್ಲಿ ಚೆನ್ನಾಗಿ ವರ್ಕ್ ಆಗಿದೆ. ಈ ತರಹದ ಚಿಕ್ಕ ವಿಷಯಗಳು ಈ ಸಿನಿಮಾವನ್ನ ಜೀವಂತವಾಗಿ ಇಡಿಸುತ್ತವೆ. ಹಿಂದೆ ಓಡೋ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಕೇಳೋಕೆ ರಿಚ್ ಆಗಿದೆ, ಬಟ್ ಅದನ್ನ ಸರಿಯಾಗಿ ಬಳಸ್ಕೊಳ್ಬೇಕಾಗಿತ್ತು ಅನ್ನೋದು ನನ್ನ ಪರ್ಸನಲ್ ಅನಿಸಿಕೆ. ಯಾಕಂದ್ರೆ ಸ್ಕ್ರೀನ್ ಮೇಲೆ ಸೌಂಡ್ ಡಿಸೈನ್ ನ ಡೀಟೇಲಿಂಗ್ ಚೆನ್ನಾಗಿದ್ರು ಅದರ ಬಳಕೆ ಸ್ವಲ್ಪ ಝೋನ್ ಔಟ್ ಅನ್ಸಿರೋದ್ರಿಂದ ಈ ಪಾಯಿಂಟ್ ಹೇಳ್ದೆ. ಮತ್ತೆ ಮೇಲಿನ ಟಾಪ್ ಆಂಗಲ್ ಗಳಲ್ಲಿ ಬರುವಂತಹ ಶಾಟ್ಗಳು ವಿಜುವಲಿ ಇಷ್ಟ ಅನ್ಸಿದ್ರು ನಂತರದಲ್ಲಿ ಕಥೆಯ ಮಧ್ಯದಲ್ಲಿನ ಶಾಟ್ ನ ಕಟ್ ಮಾಡಿ ಅಲ್ಲಲ್ಲಿ ಬಳಸದೇ ಇದ್ರೆ ಸೂಕ್ತವಾಗಿತ್ತು ಅಂತ ಅನಿಸ್ತು. ಯಾಕಂದ್ರೆ ಒಮ್ಮೆ ಇಂಟ್ರೆಸ್ಟಿಂಗ್ ಸೀಕ್ವೆನ್ಸ್ ಮಧ್ಯದಲ್ಲಿ ಏರಿಯಲ್ ಶಾಟ್ ಬಂದಿದ್ದು ಸಡನ್ ಶಿಫ್ಟ್ ಆಗಿ ಯಾಕೋ ಅಷ್ಟು ಒಳ್ಳೆ ಅನುಭವ ನೀಡ್ಲಿಲ್ಲ. ಒಂದು ಹಾರರ್ ಅನುಭವ ಕೊಡೋಕೆ ಮಾಡಿರುವಂತ ಪ್ರಯತ್ನಗಳು ಎಲ್ಲವೂ ಅಷ್ಟು ನ್ಯಾಚುರಲ್ ಆಗಿ ಬರದೇ ಇದ್ದದ್ದು ಸ್ವಲ್ಪ ಬೇಜಾರಾಯ್ತು. ಬಟ್ ಒಂದೆರಡು ಶಾಕ್ ಸೀನ್ಗಳು ಮಾತ್ರ ಸಖತ್ತಾಗಿವೆ. ಇನ್ನು ಸಿನಿಮಾದ ಪೇಸಿಂಗ್ ಅನ್ಇವನ್ ಆಗಿರೋದ್ರಿಂದ ಮತ್ತೆ ಅವಶ್ಯಕತೆಗೆ ತಕ್ಕಂತೆ ರಿಪಿಟೇಷನ್ ಗಳನ್ನ ತೋರಿಸ್ಲೇಬೇಕಾಗಿರೋದ್ರಿಂದ ಅಲ್ಲಲ್ಲಿ ಸಿನಿಮಾ ಸ್ಲೋ ಕೂಡ ಅನಿಸ್ತು. ಸೊ ಟೀಮ್ ಅವರು ಎಲ್ಲ ಅಲ್ಲದಿದ್ರು ಒಂದಿಷ್ಟು ರಿಪಿಟೇಷನ್ಸ್ ಗಳನ್ನ ಅವಾಯ್ಡ್ ಮಾಡಿದ್ರೆ ಚೆನ್ನಾಗಿರೋದು ಅಂತ ಅನಿಸ್ತು. ರಿಪಿಟೇಷನ್ ಗಳಲ್ಲಿ ಬರುವಂತಹ ಒಂದೆರಡು ವ್ಯತ್ಯಾಸಗಳು ಮತ್ತೆ ಅದರ ಮೂಲಕನೇ ಕ್ಯಾರೆಕ್ಟರ್ ಇಂಟ್ರೊಡಕ್ಷನ್ಸ್ ನ ಮಾಡಿರೋದು ಒಳ್ಳೆ ನಿರ್ಧಾರನೂ ಅನಿಸ್ತು. ಇನ್ನೇನು ಕತೆ ಹಿಂಗೆ ಸಾಗುತ್ತೇನೋ ಅನ್ನೋ ಹೊತ್ತಲ್ಲಿ ಇಂಟ್ರೊಡ್ಯೂಸ್ ಆಗುವಂತಹ ಹರ್ಷನ್ ಅವರ ರಿಚರ್ಡ್ ಪಾತ್ರ ಸಿನಿಮಾಗೆ ಒಂದು ಲೇಯರ್ ನ ಆಡ್ ಮಾಡುತ್ತೆ. ನನಗೆ ಅವರ ಡೈಲಾಗ್ ಡೆಲಿವರಿ ಇಷ್ಟ ಆಯ್ತು. ಅವರು ತಮ್ಮ ಬೇಸ್ ವಾಯ್ಸ್ ನ ಬಳಸಿರೋ ರೀತಿ ಕತೆಯ ಕ್ಯೂರಿಯಾಸಿಟಿ ಡ್ರೈವ್ ಮಾಡ್ತಾರೆ ಅಂದ್ರೂ ತಪ್ಪಿಲ್ಲ.
ಬಟ್ ಅವರ ಮ್ಯಾನರಿಸಮ್ ಕಥೆಯ ಅವಶ್ಯಕತೆಗಿಂತ ಓವರ್ ಟೋನ್ ಅಲ್ಲಿ ಇತ್ತು ಅಂತ ಅನಿಸ್ತು. ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ PK ಪಾತ್ರದಲ್ಲಿರುವಂತಹ ಅಮೀರ್ ಸರ್ ಅವರ ಪಾತ್ರ ಅವರ ಲಾಲ್ ಸಿಂಗ್ ಪಾತ್ರಕ್ಕೆ ಹೋಲಿಸಿದಾಗ ಲಾಲ್ ಸಿಂಗ್ ಚಡ್ಡಾದಲ್ಲಿ ಅವರು ತಮ್ಮ ಹಾವಭಾವಗಳಿಗೆ ಹೆಚ್ಚು ಸ್ಟ್ರೆಸ್ ಮಾಡಿರೋದ್ರಿಂದ ಅದು ಅಷ್ಟು ನ್ಯಾಚುರಲ್ ಅನ್ಸಲ್ಲ. ಸೊ ಈ ಪಾತ್ರ ಕೂಡ ಮೊದಲಲ್ಲಿ ನನ್ಗೆ ಇದೇ ಇಂಪ್ರೆಷನ್ ಕೊಡ್ತು. ಬಟ್ ಕೊನೆಯಲ್ಲಿ ಈ ಪಾತ್ರದ ಮಹತ್ವ ಮತ್ತೆ ಥಿಯರಿಗಳು ತಲೆಯಲ್ಲಿ ಸ್ವಲ್ಪ ಹುಳ ಬಿಟ್ಟಿದ್ ಕೂಡ ನಿಜ. ಫೈನಲ್ ಆಗಿ ಹೇಳೋದಾದ್ರೆ ಟೀಮ್ನವರೇ ಹೇಳಿದಂತೆ ಇದೊಂದು ಬ್ರೈನ್ ಸ್ಕ್ಯಾಮಿಂಗ್ ಸಿನಿಮಾ ಅನ್ನೋದ್ರಲ್ಲಿ ಸಂದೇಹನೇ ಇಲ್ಲ. ಅಷ್ಟು ಕನ್ಫ್ಯೂಷನ್ಸ್ ಮತ್ತೆ ಟ್ವಿಸ್ಟ್ಗಳು ಇಲ್ಲಿ ನೋಡಕ್ಕೆ ಸಿಗತ್ತೆ. ಸೈನ್ಸ್ ಮೀರಿ ಆಧ್ಯಾತ್ಮವನ್ನ ಹೊರತಾಗಿ ನಡೆಯುವಂತಹ ಕಥೆಯಲ್ಲಿ ಯಾವುದೇ ರೆಗ್ಯುಲರ್ ಪ್ಯಾಟರ್ನ್ ಇಲ್ಲದೆ ಇರೋದ್ರಿಂದ ಕತೆ ಹೇಗ್ ಸಾಗ್ಬೋದು ಅಂತ ಪ್ರಿಡಿಕ್ಟ್ ಮಾಡೋದು ಕಷ್ಟ. ಇದೊಂಥರ ಒಂದು ಹೊಸ ಆಟನ ಕಂಡುಹಿಡಿದು ಅದರಲ್ಲಿ ನಮ್ಮ ಅನುಕೂಲಕ್ಕೆ ತಕ್ಕಂತೆ ರೂಲ್ಸ್ ಮಾಡಿಕೊಳ್ಳುವಾಗ ಅದಕ್ಕೇನು ಲಿಮಿಟ್ಸ್ ಇರೋದಿಲ್ಲ. ಅದು ಡಿಪೆಂಡ್ ಆಗೋದು ನಮ್ಮ ಫ್ಯಾಂಟಸಿಗಳ ಮೇಲೆ. ಸೊ ಫ್ಯಾಂಟಸಿ ಮೇಲೆ ಸಾಗುವಂತಹ ಈ ಕಥೆಯಲ್ಲಿ ರಿಲೇಟ್ ಅನ್ಸುವಂತಹ ವಿಷಯಗಳು ಕಡಿಮೆ ಇವೆ. ಇದೇ ಹಿನ್ನೆಲೆಯಲ್ಲಿ ಸಿನಿಮಾದಲ್ಲಿನ ರಿಚರ್ಡ್ ಪಾತ್ರದ ಥಿಯರಿ ಮತ್ತೆ ಅದರ ಪ್ಯಾಟರ್ನ್ ನ ಕೊನೆಯಲ್ಲಿ ಬರುವಂತಹ ಒಂದು ದೊಡ್ಡ ಟ್ವಿಸ್ಟ್ ಕಥೆಯ ಸ್ಕೋಪ್ ನ ಸ್ವಲ್ಪ ನ್ಯಾರೋ ಮಾಡಿದ್ರೂ ಆ ಟ್ವಿಸ್ಟ್ ನಿಂದ ತಿಳಿದು ಬರುವಂತಹ ವಿಷಯ ಸ್ವಲ್ಪ ಶಾಕ್ ಕೂಡ ಅನಿಸ್ತು. ಇನ್ನು ಇದರ ನಿಜವಾದ ರಹಸ್ಯ ಮತ್ತೆ ಕಾರಣಗಳನ್ನ ಪಾರ್ಟ್ 2 ನಲ್ಲಿ ಕ್ಲಿಯರ್ ಆಗಿ ತೋರಿಸಿದ್ರೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ಬೋದು ಅಂತ ಅನಿಸ್ತು. ಸಿನಿಮಾ ನೋಡಿದ್ಮೇಲೆ ವಿಚಾರ ಮಾಡದೆ ಕುಳಿತುಕೊಳ್ಳಕ್ಕಾಗದಂತಹ ಒಂದು ಕ್ರಿಯೇಷನ್ ಇದಾಗಿರೋದ್ರಿಂದ ಮತ್ತೆ ಟೀಮ್ ನ technical brilliance point of view ನಿಂದಾಗಿ ನನ್ಗೆ ಕಾಡುಮಳೆ ಒಂದು ಡೀಸೆಂಟ್ ಥ್ರಿಲ್ಲಿಂಗ್ ವಾಚ್ ಅಂತ ಅನಿಸ್ತು. ಈ ಅಟೆಂಪ್ಟ್ಗೆ ನಮ್ಮ ಮೂವಿ ಟ್ರಕ್ ತಂಡದಿಂದ ಅಭಿನಂದನೆಗಳು. ಇದೇ ರೀತಿಯ ಇನ್ನಷ್ಟು ಅಪ್ಡೇಟ್ಸ್ಗಳಿಗಾಗಿ ಮತ್ತು ಆನೆಸ್ಟ್ ರಿವ್ಯೂಸ್ಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.